ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಹುಣ್ಣಿಮೆ ಅದ, ಎಲ್ರಿಗೂ ಗುರ್ತದ. ಹಿಂಗ ನೋಡ್ರಿ, ನಮಗೆ ಸಂಡೇ ಇದ್ದಾಗ, ಸೂಟಿ ಇದ್ದಾಗ ಹಬ್ಬಗಳು ಬಂದ್ರೆ ಬಹಳ ಖುಷಿ ರೀ. ಯಾಕಂದ್ರೆ ಸಾವಕಾಶ ಏನಾದರೂ ಕೆಲಸ, ದೇವರ ಪೂಜೆ, ಅಡುಗೆ ಎಲ್ಲಾನು ಆಗ್ತದ್ರಿ. ಇಲ್ಲ ಅಂದ್ರೆ ಸ್ಕೂಲ್ ಇತ್ತಂದ್ರೆ ಏನಾಗ್ತದ್ರಿ, ಹರಿಬರಿ ಹರಿಬರಿ ಮಾಡ್ಕೊಳ್ಳೋದು, ಪೂಜಾ, ಒಂದು ಅಡಿಗೆ, ಇಷ್ಟು ಮಾಡಿದ್ರೆ ಅವತ್ತಿನ ದಿವಸ ಸ್ಯಾಟಿಸ್ಫ್ಯಾಕ್ಷನ್ ಅನ್ಕೋತ ಸ್ಕೂಲಿಗೆ ಹೋಗೋದಾಗ್ತದ ನೋಡ್ರಿ. ಆದ್ರೆ ಇವತ್ತು ಮಾತ್ರ ಸ್ಲೋ ಆಗಿ ವರ್ಕು. ಯಾಕಂದ್ರೆ ಮನಿ ಒಳಗ ನಮ್ಮ ಮನ್ಯಾಗ ಎಲ್ರಿಗೂ ನೆಗಡಿ, ಅಷ್ಟ್ರಿಗೂ ನೆಗಡಿ, ಸ್ಲೈಟ್ಲಿ ಕೆಮ್ಮು ಬಂದ್ಬಿಟ್ಟದ್ರಿ. ಹಾಗಾಗಿ ಇವತ್ತೇನದ ಮತ್ತು ಇಷ್ಟಾಗಿಯೂ ಈಗ ಎರಡು ಮೂರು ದಿವಸ ಆಯಿತು ಉತ್ತರಾದಿಮಠ ಸ್ವಾಮಿಗಳು ಬಂದಾರ. ಅಲ್ಲಿ ರಾತ್ರಿ ಪ್ರವಚನಕ್ಕೆ ಹೋಗಿರ್ತೀವಿ. ನಿನ್ನೆ ಅಂತೂ ಮನೆಗೆ ಬರಬೇಕಾದ್ರೆ ರಾತ್ರಿ ಹನ್ನೊಂದುವರೆ ಆಗಿತ್ರಿ. ಮತ್ತು ಮಲಗಬೇಕಾದ್ರೆ ಹನ್ನೆರಡು ಹದಿನೈದು, ಹನ್ನೆರಡುವರೆವರೆಗೂ ಆಯಿತು ಟೈಮು. ಮತ್ತು ಮುಂಜಾನೆ ಏನದ, ಹೆಂಗೂ ಸಂಡೇ ಅದ ಅಂತ ತಿಳ್ಕೊಂಡು ಮುಂಜಾನೆ ಏನದ ಇವತ್ತು ಸ್ವಲ್ಪ ಲೇಟಾಗಿನೇ ಎದ್ದದ್ರಿ. ಮತ್ತು ನಾಳೆಯಿಂದ ಧನುರ್ಮಾಸ ಸ್ಟಾರ್ಟು, ನಾಲ್ಕು ಗಂಟೆಗೆ ಏಳುದು ಇದ್ದೇ ಇರ್ತದ ಅಂತ ತಿಳ್ಕೊಂಡು ಇವತ್ತೇನದ ಐದು ಹದಿನೈದು ಆಗಿತ್ತು ನೋಡ್ರಿ ಎದ್ದಾಗ. ಐದು ಹದಿನೈದು ಅಂದರೂ ಬಾಗಿಲು ತೆಗೆದದ್ದು ಮಾತ್ರ ಆರು ಗಂಟೆಗೆ ರೀ. ಯಾಕಂದ್ರೆ ತಂಪುನು ಭಾಳ ಇತ್ತು ಮನಿ ಒಳಗೆ. ನಿನ್ನೆ ಎಲ್ಲ ಹಾಗೆ ಬಿಟ್ಟು ಹೋಗಿದ್ವಿ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲ ಕೆಲಸ ಇತ್ತು. ಹಿಂಗಾಗಿ ಇವತ್ತೇನದ ಎಲ್ಲ ಲೇಟ್ ಲೇಟಾಗಿ ಮಾಡ್ಲಿಕತ್ತೀನಿ ರೀ. ಮತ್ತು ಇವತ್ತು ಸಿಂಪಲ್ ಆದ ಅಡಿಗೆ. ಇವತ್ತು ಕೂಡ ನಾವು ರಾಮದೇವ್ರ ಪ್ರಸಾದ ಇವತ್ತೊಂದು ದಿವಸ ಲಾಸ್ಟ್ ಅದ. ಮತ್ತು ಸಂಡೇ ಅದು ಅಲ್ಲದೆ ನಮ್ಮ ಊರಿಗೆ ಬಂದಾರ್ರಿ. ನಮ್ಮ ಊರಲ್ಲೇ ಪ್ರಸಾದ ಸಿಗುವ ಹೊತ್ನ್ಯಾಗ ಎಲ್ಲಿಂದ ಎಲ್ಲಿಯೋ ಬಂದಿರ್ತಾರೆ ಬೇರೆ ಬೇರೆ ಊರಿನಿಂದ. ಅದಕ್ಕೆ ನಾವು ಇಲ್ಲೇ ಇದ್ದು ಅದನ್ನು ಸಂಡೇ ಬಂದಾಗ ಯಾಕೆ ಹೋಗಬಾರ್ದು ಅಂತ ತಿಳ್ಕೊಂಡು ಮನೆ ಒಳಗೆ ಪೂಜಾ ಎಲ್ಲ ಮುಗಿಸಿ, ಮತ್ತು ಎವ್ರಿ ಹುಣ್ಣಿಮೆಗೊಮ್ಮೆ ಸತ್ಯನಾರಾಯಣ ನಮ್ಮ ಮನೆಯೊಳಗೆ ಮಾಡಿರ್ತೀವಿ. ಸತ್ಯನಾರಾಯಣನ್ರಿ, ಸತ್ಯನಾರಾಯಣ ಪ್ರಸಾದ ಇವೆಲ್ಲಾನು ಮಾಡಿ ಲಕ್ಷ್ಮೀ ಪೂಜಾ ಇವಿಷ್ಟನ್ನು ಮುಗಿಸ್ಕೊಂಡು ನೈವೇದ್ಯ ಸ್ವಲ್ಪ ಸ್ವಲ್ಪ ನೈವೇದ್ಯ ಮಾಡಿ ನಾವು ಅಲ್ಲೇನೆ ಊಟಕ್ಕೆ ಹೋಗೋರಿದ್ದೀವಿ ನೋಡ್ರಿ. ನೋಡ್ರಿ ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮತ್ತು ಅದು ಅಲ್ಲದೆ ನೀವು ಇವತ್ತು ನಿಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ಇತ್ತು, ನಿಮ್ಮ ಮನೆಯೊಳಗೆ ಎಲ್ಲರ ಮನೆಯೊಳಗೂ ಭಾರಿ ಸ್ಪೆಷಲ್ ಇರ್ತದೆ ಬಿಡ್ರಿ. ನಾನು ನೋಡ್ತೀನಲ್ಲ, ಅದು ಅಡುಗೆ ಇದು ಅಡುಗೆ ಸಿಕ್ಕಾಪಟ್ಟೆ ಅಡುಗೆ ಮಾಡಿರ್ತೀರಿ, ನಮ್ದು ಏನೂ ಅಲ್ಲ ಅದ್ರ ಮುಂದೆ ಅಂತ ಅನಿಸ್ಬಿಡ್ತದ ನನಗೆ.
ಮನಿಯೊಳಗೆ ಎಲ್ರಿಗೂ ನೆಗಡಿ ಅದು ಬಂದದ್ದಕ್ಕೆ ಇವತ್ತು ಮೊದಲು ಏನು ಮಾಡಿದಿರಿ, ಅಡುಗೆ ಎಲ್ಲ ನೈವೇದ್ಯ ಪೂಜೆ ಎಲ್ಲ ಆಯ್ತು ನೋಡ್ರಿ. ಆದ್ಮೇಲೆ ಮೊದಲು ಮೆಣಸಿನ ಸಾರು ಮಾಡೀನಿ ನೋಡ್ರಿ. ಈಗೇನು ಮಾಡ್ಲಿಕತ್ತೀನಿ ಅಂತಂದ್ರೆ ಫಸ್ಟ್ ಸತ್ಯನಾರಾಯಣ ಪ್ರಸಾದ ಮಾಡಿ ತೆಗಿತೀನಿ. ನಿಮಗೆಲ್ಲ ಗೊತ್ತೇ ಅದ, ನಾನಂತೂ ಸತ್ಯನಾರಾಯಣ ಪ್ರಸಾದ ಸಕ್ಕರೆ ಹಾಕಂಗಿಲ್ಲ, ಬೆಲ್ಲನೇ ಹಾಕಿ ಮಾಡ್ತೀನಿ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿರ್ತೀನಿ. ಆಕಳ ತುಪ್ಪ ಶ್ರೇಷ್ಠವಾದದ್ದು, ಹಾಗಾಗಿ ಆಕಳ ತುಪ್ಪನೇ ಹಾಕಿ ತಂದಿರ್ತೀವ್ರಿ, ಅದನ್ನು ಹಾಕಿರ್ತೀನಿ. ಈಗೇನದ ಫಸ್ಟಿಗೆ ದಪ್ಪ ರವಾದ್ ಮಾಡ್ಲಿಕತ್ತೀನಿ ರೀ. ಕೇಸರಿ ರವಾ ಬರ್ತದಲ್ಲ, ಆ ರವಾ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಸ್ಪೂನು ತುಪ್ಪ ಹಾಕ್ಕೊಂಡು ಚೆಂದಾಗಿ ಹುರ್ಕೊಂಡು ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡಿ ಚೆಂದಾಗಿ ಈಗ ಬೆಲ್ಲ ಹಾಕ್ತೀನಿ ರೀ. ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಬೇಕ್ರಿ, ಭಾಳ ನೀರೇನು ಹಾಕಂಗಿಲ್ಲ. ಇಲ್ಲ ಹಾಲೊಳಗೆ ನೀರು ಹಾಕಿ ಹಾಕಿದ್ರೂ ನಡೀತದ. ಮತ್ತು ನೀವೆಲ್ಲ ಸತ್ಯನಾರಾಯಣ ಪ್ರಸಾದಕ್ಕೆ ಹೆಚ್ಚಾಗಿ ಸಕ್ಕರೆನೇ ಯೂಸ್ ಮಾಡ್ತಿರ್ಬೇಕು ಅಂತ ಅನಿಸ್ತದ. ನಮ್ಮ ಮನೆಯೊಳಗೆ ಈ ಸರಿ ಸಕ್ಕರೆ ತಂದೇ ಇಲ್ರಿ. ಮೊನ್ನೆ ಸರಿ ಎಲ್ಲ ಮಾಡಿದ್ದೆಲ್ಲ, ಅವಾಗ ಒಂದು ಕೆ ಜಿ ಸಕ್ಕರೆ ಎದಕ್ಕೋ ಹಬ್ಬಕ್ಕೆ ತಂದದ್ದು ಹಾಗೆ ಉಳಿದಿತ್ತು. ಈಗ ಅದೆಲ್ಲ ಆದಮೇಲೆ ಈಗೇನದ ಸತ್ ಸಕ್ಕರೆ ಖಾಲಿ ಆದಮೇಲೆ ಬೆಲ್ಲನೇ ಹಾಕಿ ಮಾಡ್ಲಿಕತ್ತೀನಿ ರೀ. ನೋಡ್ರಿ, ಸತ್ಯನಾರಾಯಣ ಪ್ರಸಾದ, ಸತ್ಯನಾರಾಯಣ ಪೂಜೆನೂ ಆಯಿತು. ಇನ್ನೇನದ ಅಡುಗೆ ಏನು ಅಂತಂದ್ರೆ ಹೆಸರುಬೇಳೆ ಸ್ವಲ್ಪ ನೆನೆ ಇಡ್ಲಿಕತ್ತೀನಿ. ನಿಮಗೆ ಗೊತ್ತೇ ಆಗ್ಬಿಟ್ಟಿರ್ತದೆ ಇದನ್ನು ನೋಡಿದ್ರೆ. ಹೆಸರುಬೇಳೆ ಕೋಸಂಬರಿ ಚಟ್ನಿಗೆ ನೆನೆ ಇಡ್ಲಿಕತ್ತೀನಿ. ಹೆಸರುಬೇಳೆ ತವಿಗೆ ಪಾಯಸಕ್ಕೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ. ಒನ್ ಸೈಡ ಅನ್ನಕ್ಕೆ ಇಡ್ಲಿಕತ್ತೀನಿ ನೋಡ್ರಿ. ಈಗೇನದ ಚಟ್ನಿ ಮಾಡ್ತೀನಿ. ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಕಲ್ಲೊಳಗೆ ರುಬ್ತೀನಿ ರೀ. ಯಾಕಂದ್ರೆ ಚಟ್ನಿ ಭಾಳ ರುಚಿ ಆಗ್ತದೆ. ಕಲ್ಲೊಳಗೆ ಮಾಡಿದ್ದ ಚಟ್ನಿ ಅದು ಒಂದು ಡಿಫ್ರೆಂಟ್ ಟೇಸ್ಟ್ ರೀ. ಏನೂ ಬೇಕಾಗಂಗಿಲ್ಲ ರೀ. ಇದ್ರೊಳಗೆ ನಾ ಏನು ಹಾಕೇ ಇಲ್ಲ, ಬರೇ ಹೆಸರುಬೇಳೆ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಇಷ್ಟ ಹಾಕಿನಿ ನೋಡ್ರಿ. ಆದ್ರೆ ಇಂಗಿನ ಒಗ್ಗರಣೆ ಒಂದು ಕೊಟ್ಟು ಬಿಟ್ರೆ ಏನು ಹೇಳಿರಿ, ಅಷ್ಟು ರುಚಿಯಾದ ಚಟ್ನಿ ಆಗ್ತದೆ. ಒಗ್ಗರಣೆ ಏನದ ಚಿತ್ರಾನ್ನಕ್ಕೆ ಮಾಡ್ಕೋತಿರ್ತೀನಲ್ರಿ, ಹೋಲ್ಸೇಲ್ ಒಗ್ಗರಣೆ ಇಳಿಸ್ತೀವಿ ಗೊತ್ತದಿಲ್ಲ ನಿಮಗೆ, ಅದೇ ಒಗ್ಗರಣೆ ಮಾಡ್ತೀನಿ ನೋಡ್ರಿ. ಈಗೇನದ ಒಂದು ಎರಡು ಹಸಿಮೆಣಸಿನ್ಕಾಯಿ, ಜೀರಿಗೆ ಚೆಂದಾಗಿ ಕುಟ್ಟಿ ಅದನ್ನು ಕೋಸಂಬರಿಗೆ ಆ್ಯಡ್ ಮಾಡ್ತೀನಿ ರೀ. ಸ್ವಲ್ಪ ಉಪ್ಪು ಹಾಕಿ, ಕೋಸಂಬರಿಗೆ ಉಪ್ಪು ಮಾತ್ರ ಭಾಳ ಕಡಿಮೆ ಹಾಕ್ಬೇಕ್ರಿ. ಸ್ವಲ್ಪೇ ಚೂರೇ ಚೂರು ಜಾಸ್ತಿ ಹಾಕಿದ್ರಿ ಅಂದ್ರೆ ಅದು ಎಕ್ದಮ್ ಉಪ್ಪಿನ ಕೋಸಂಬರಿ ಆಗಿಬಿಡ್ತದೆ. ಅದಕ್ಕೆ ಸ್ವಲ್ಪ ಹಾಕುದ್ರಿ. ಇಷ್ಟಾದಮೇಲೆ ಇನ್ನೇನದ ಪಾಯಸ ಸ್ವಲ್ಪ ಏನದ ಬೆಲ್ಲ ಹಾಕಿ ಪಾಯಸ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಒಂಚೂರು ತವಿ ತೆಗೆದಿಡ್ತೀನಿ ರೀ. ಹೆಸರು ಬೇಳೆ ಇಲ್ಲಿ ಭಾಳ ಜಲ್ದಿ ಕುದೀತಾವ, ಅದಕ್ಕೆ ನಾನು ಹೆಸರು ಬೇಳೆ ಪಾಯಸನೇ ಮಾಡ್ತೀನಿ. ಆಮೇಲೆ ತವಿ ಕೂಡ ತೊಗರಿ ಬೇಳೆದು ಮಾಡ್ಬೋದು ರೀ, ಅದು ಪಾಯಸ ಅಷ್ಟೊಂದು ಇದು ಆಗಂಗಿಲ್ಲ. ಮತ್ತು ನೈವೇದ್ಯಕ್ಕೆಲ್ಲ ಹೆಸರು ಬೇಳೆನೇ ಶ್ರೇಷ್ಠ. ಅದಕ್ಕೂ ಹೆಚ್ಚು ಅಂತಂದ್ರೆ ಈ ಕ್ಲೈಮೇಟಿಗೆ ಹೆಸರು ಬೇಳೆ ಹೇಳಿ ಮಾಡಿಸಿದ್ರು, ಬಹಳ ಟೇಸ್ಟ್ ಆಗ್ತದ, ಆರೋಗ್ಯಕ್ಕೂ ಒಳ್ಳೆಯದು. ಈಗೇನದ ಒಂದು ಸೈಡು ಪಾಯಸ ನಡ್ದದ, ಇನ್ನೊಂದು ಸೈಡು ಒಗ್ಗರಣೆ. ಒಂದು ಎರಡು ಮೂರು ಸ್ಪೂನು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಮತ್ತು ಚಿತ್ರಾನ್ನಕ್ಕಂದ್ರೆ ಶೇಂಗಾ ಹಾಕಿದ್ರೆ ಇನ್ನೂ ಟೇಸ್ಟು ಅಂಥೇಳಿ ಸ್ವಲ್ಪ ಶೇಂಗಾ ಹಾಕಿನ್ರಿ. ಈ ಕಡೆ ಸೈಡ ಪಾಯಸ ರೆಡಿ ಆಗ್ಲಿಕತ್ತದ. ಈಗೇನದ ಒಗ್ಗರಣೆ ಸ್ವಲ್ಪ ಚಟ್ನಿಗೆ ಕೋಸಂಬರಿಗೆ ಹಾಕಿ ಉಳ್ದದ್ದನ್ನು ಚಿತ್ರಾನ್ನ ಮಾಡಿಬಿಡ್ತೀನಿ ರೀ. ನೋಡ್ರಿ, ಇಷ್ಟ ಸಿಂಪಲ್ ಅಡಿಗೆ ಇವತ್ತಿಂದು. ನಾವೆಲ್ಲ ಊಟಕ್ಕೆ ಹೊಂಟೀವಿ ಅಂತ ತಿಳ್ಕೊಂಡು ಸಿಂಪಲ್ ಆದ ಅಡಿಗೆ ಮತ್ತು ದೇವರಿಗೆ ಪೂಜೆ ಆಗಿರ್ತದ ಎಲ್ಲ. ನೈವೇದ್ಯ ಮಾತ್ರ ಬಿಡ್ಲಿಕ್ಕೆ ಹೋಗಬಾರ್ದು. ನಾನು ಎಷ್ಟೋ ಜನರಿಗೆ ನೋಡೇನ್ರಿ, ಎಲ್ಲಾದರೂ ಊಟಕ್ಕೆ ಹೋಗ್ಬೇಕಾದ್ರೆ ದೇವರಿಗೆ ಹಾಲು ಸಕ್ಕರೆ, ಪುಟಾಣಿ ಸಕ್ಕರೆ ಅಥವಾ ಬರೇ ಸಕ್ಕರೆ, ಬರೇ ಬೆಲ್ಲ ನೈವೇದ್ಯ ಮಾಡಿ ಹೋಗ್ತೀವಿ. ಇಷ್ಟೆಲ್ಲ ನಾವು ಇವತ್ತು ಏನೇ ಊಟ ಮಾಡಬೇಕಾದ್ರೂ ನಮಗೆಲ್ಲ ದೇವರೇ ಕರುಣಿಸಿರ್ತಾನೆ, ಅವನ ಅನುಗ್ರಹದಿಂದೇ ನಮಗಿದೆಲ್ಲ ಇರ್ತದ. ಅವನಿಗಾಗಿ ನಾವು ಇಷ್ಟೂ ಮಾಡಲಿಲ್ಲ ಅಂದ್ರೆ ಹೆಂಗ್ರಿ? ಹೌದಿಲ್ರಿ? ನನ್ನ ಮನಸ್ಸಿನೊಳಗಿಂದ ಒಂದು ಹೇಳೀನಿ, ನಿಮಗೆ ಎಷ್ಟು ಮಂದಿಗೆ ಅದು ಇಷ್ಟ ಆಗ್ತದೋ ಇಲ್ಲ ಗೊತ್ತಿಲ್ಲ. ನೋಡ್ರಿ, ಇವತ್ತು ಹುಣ್ಣಿಮೆ ಅಂಥೇಳಿ ರಾಯರ ಪೂಜೆ ಮತ್ತು ಮನೆ ಒಳಗೆ ವಿಳೆದೆಲಿ ಗಿಡ ಹಚ್ಚಿವೆ ಅನ್ನಲ್ರಿ, ವಿಳೆದೆಲಿ ತರಲಿಕ್ಕೆ ನೆನಪಿರಲಿಲ್ಲ. ಈಗ ನೈವೇದ್ಯ ಮಾಡ್ಲಿಕತ್ತದ. ವಿಳೆದೆಲಿ ನೋಡ್ರಿ, ಜವಾರಿ ವಿಳೆದೆಲಿ ಇವು ಭಾಳ ಶ್ರೇಷ್ಠವಾದ್ದು, ಔಷಧೀಯ ಗುಣ ಇದ್ರೊಳಗೆ ಇರ್ತದೆ. ಹಿಂಗಾಗಿ ನೈವೇದ್ಯ ಮಾಡಲಿಕ್ಕೆ ಅವೇ ವಿಳೆದೆಲೆ ತೊಗೊಂಡಿದ್ದೀರಿ. ವಿಳೆದೆಲೆ ಗಿಡದ್ದು ಒಂದು ದಿವಸ ನಿಮಗೆ ಹೇಳ್ತೀನಿ ಅದ್ರ ಮಹತ್ವ. ಎಲ್ಲರ ಮನೆಯೊಳಗೂ ಹಚ್ಚ್ರಿ ವಿಳೆದೆಲೆ ಬಳ್ಳಿಯನ್ನು. ಮತ್ತು ವಿಳೆದೆಲೆ ಬಳ್ಳಿ ಸಿಗಂಗಿಲ್ಲ ಅಂದ್ರೆ ಏನು ಮಾಡಬೇಕು, ಒಂದು ಎಲಿನೂ ಹಚ್ಚಿದ್ರೆ ನಡೀತದ್ರಿ. ನಾವು ಕೂಡ ಹಂಗೆ ಹಚ್ಚೀವಿ ನೋಡ್ರಿ. ಇವತ್ತಿನ ಪೂಜೆ ಹ್ಯಾಂಗಾಗ್ಯದ. ಮತ್ತು ಇದು ಡಬ್ಬಿ ತೊಗೊಂಡೇನ್ರಿ ನಾನು ನಿನ್ನೆ ಇದಕ್ಕೆ ಹೋಗಿದ್ವಿ ಅಂತ ಹೇಳಿದ್ನಲ್ರಿ ಉತ್ತರಾದಿ ಮಠಕ್ಕೆ ಊಟಕ್ಕೆ. ಅಲ್ಲಿ ಏನದ, ನಾನು ನನಗೆ ಗೌರಿ ಪೆಟ್ಟಿಗೆ ಇರಲಿಲ್ಲ ನನ್ನ ಹತ್ರ, ಬೇರೆ ಡಬ್ಬಿಯೊಳಗೆ ಹಿತ್ತಾಳಿ ಡಬ್ಬಿಯೊಳಗೆ ಇಡ್ತಿದ್ದೆ. ಅದಕ್ಕೇನದ ನಿನ್ನೆ ಅಲ್ಲಿ ಹೋಗಿ ಬರಬೇಕಾದ್ರೆ ಗೌರಿ ಪೆಟ್ಟಿಗೆ ಖರೀದಿ ಆಯ್ತು ನೋಡ್ರಿ.
ಮತ್ತು ಹುಣ್ಣಿಮೆ ಅಂತ ತಿಳ್ಕೊಂಡು ನೆಲ್ಲಿಕಾಯಿ ಆರತಿ ಬಹಳ ಶ್ರೇಷ್ಠವಾದ್ದು. ನಮ್ಮ ಮನೆಯಲ್ಲಿ ದಿನನಿತ್ಯ ನೆಲ್ಲಿಕಾಯಿ ಆರತಿನೇ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾಳೆ ಧನುರ್ಮಾಸ ಸ್ಟಾರ್ಟ್ ನೋಡ್ರಿ. ನಿನ್ನೆ ಒಬ್ರು ಯಾರೋ ಕೇಳಿದ್ರಿ ಧನುರ್ಮಾಸ ನಾಳೆಯಿಂದನ ಸ್ಟಾರ್ಟ್ ಏನು ಅಂತ. ನಾಳೆಯಿಂದ ಸೋಮವಾರದಿಂದ ಹದಿನಾರನೇ ತಾರೀಕಿನಿಂದ ಧನುರ್ಮಾಸ ಸ್ಟಾರ್ಟು. ಲಕ್ಷ್ಮೀನಾರಾಯಣರ ಪೂಜೆ, ವಿಷ್ಣುವಿಗೆ ನೈವೇದ್ಯ ಇದೆಲ್ಲಾನು ಮಾಡ್ರಿ. ನಾಳೆ ಕೂಡ ವಿಡಿಯೋ ಹಾಕ್ತೀನಿ ರೀ. ನೋಡ್ರಿ, ಈಗ ನಾನು ಮೆಣಸಿನ ಸಾರು ಮಾಡ್ಲಿಕತ್ತೀನಿ. ಹೇಳಿದ್ನಿಲ್ಲ ಎಲ್ರಿಗೂ ನೆಗಡಿ ಬಂದ ಅಂತ ಹೇಳಿ ಕುಡಿಲಿಕ್ಕೆ ಮೆಣಸಿನ ಸಾರು ಮಾಡ್ಲಿಕತ್ತೀನಿ ರೀ. ಒಂದು ಒಂದು ಸ್ಪೂನು ತುಪ್ಪ, ಅದರೊಳಗೆ ಜೀರಿಗೆ, ಕರಿಬೇವು ಒಗ್ಗರಣೆ ಮತ್ತು ನೀರು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು ಹಾಕುದ್ರಿ. ಮತ್ತು ಮೆಣಸಿನ ಪೌಡ್ರು, ನಿಮ್ಮಲ್ಲಿ ಮೆಣಸಿನ ಪೌಡ್ರ್ ಇಲ್ಲ ಅಂದ್ರೆ ಮೆಣಸು ಏನದ ಕುಟ್ಟಿ ಹಾಕ್ರಿ, ಏಕ್ದಮ್ ನೆಗಡಿ ಕಡಿಮೆ ಆಗ್ತದ್ರಿ. ಈಗ ಒಂದೆರಡು ಕುದಿ ಕುದಿಸಿ ತೆಗೆದ್ಬಿಡೋಣ. ಮಸ್ತ್ ಟೇಸ್ಟಿಯಾದ ಆರೋಗ್ಯಕ್ಕೆ ಹಿತವಾದ ಮೆಣಸಿನ ಸಾರು ರೆಡಿ ಆಯ್ತು ನೋಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.